ಅಡುಗೆ ಮನೆಯಲ್ಲಿ ಬಳಸುವ ಅತಿ ಮುಖ್ಯ ಉಪಕರಣಗಳಲ್ಲಿ ಒಂದು mixie. ಈ ಉಪಕರಣವಿಲ್ಲದೆ ಯಾವುದೇ ಕೆಲಸ ಮಾಡಲಾಗುವುದಿಲ್ಲ. ಅಷ್ಟರ ಮಟ್ಟಿಗೆ mixieಯು ಅಡುಗೆ ಮನೆಯಲ್ಲಿ ಬಹಳ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಈ mixie ಅನೇಕ ಕಾರ್ಯಗಳನ್ನು ಬಹಳ ಸುಲಭವಾಗಿ ಪೂರ್ಣಗೊಳಿಸುತ್ತದೆ. ಮಸಾಲೆ, ಜ್ಯೂಸ್, ಹಿಟ್ಟು ಎಲ್ಲವನ್ನೂ ಸುಲಭವಾಗಿ ಸಿದ್ಧಪಡಿಸಬಹುದು. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರ ಮನೆಯ ಅಡುಗೆಮನೆಯಲ್ಲಿ ಸ್ಥಾನವನ್ನು ಕಂಡುಕೊಂಡಿದೆ. ಆದರೆ mixieಯನ್ನು ಸರಿಯಾದ ರೀತಿಯಲ್ಲಿ ಬಳಸುವ ವಿಧಾನ ಹಲವರಿಗೆ ಗೊತ್ತಿಲ್ಲ. ಹಿಂದಿನ ಕಾಲದಲ್ಲಿ ಅಡುಗೆ ಕೆಲಸವನ್ನು ಮುಗಿಸುವುದು ಕಷ್ಟದ ಕೆಲಸವಾಗಿತ್ತು. ಯಾಕೆಂದರೆ ಕೆಲಸವನ್ನು ಸುಲಭವಾಗಿಸುವ ಯಾವುದೇ ಉಪಕರಣಗಳನ್ನು ಆಗ ಲಭ್ಯವಿರಲಿಲ್ಲ. ಆದರೆ ಈಗ mixie, grinder, vegetable chopper, juice maker ಹೀಗೆ ಹಲವು ಉಪಕರಣಗಳು ಲಭ್ಯವಿದೆ. ಅದರಲ್ಲೂ mixie ಅಡುಗೆ ಕೋಣೆಯ ಹಲವು ಕೆಲಸವನ್ನು ಸುಲಭವಾಗಿಸುತ್ತದೆ. ಪ್ರಾಚೀನ ಕಾಲದಲ್ಲಿ ಈ ರೀತಿಯ ಯಾವುದೇ ವಿಷಯವಿರಲಿಲ್ಲ, ಏಕೆಂದರೆ ಆ ದಿನಗಳಲ್ಲಿ ಎಲ್ಲಾ ಪದಾರ್ಥಗಳನ್ನು ರುಬ್ಬಲು ಅರೆಯುವ ಕಲ್ಲಿನಲ್ಲಿ ಬಳಸಲಾಗುತ್ತಿತ್ತು. ಕಲ್ಲಿನಲ್ಲಿ ಅರೆದ ಎಲ್ಲಾ ಆಹಾರಗಳು ತುಂಬಾ ರುಚಿಕರವಾಗಿರುತ್ತಿತ್ತು. ಅಲ್ಲದೆ ಇದು ಆರೋಗ್ಯಕರವೂ ಹೌದು. ಇದನ್ನು ಅರೆಯಲು ಸ್ವಲ್ಪ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಹೀಗಾಗಿಯೇ ಜನರು mixieಯನ್ನು ಬಳಸಲು ಶುರು ಮಾಡಿ. ಅನೇಕ ಜನರು ತಮ್ಮ ಹಿಸುಕಿದ ಆಲೂಗಡ್ಡೆಗಳನ್ನು ಬ್ಲೆಂಡರ್ನಲ್ಲಿ ಹಾಕಿ ನುಣ್ಣಗೆ ಮಾಡಲು ಯತ್ನಿಸುತ್ತಾರೆ. ಆದರೆ ಇದು ಆಹಾರದ ರುಚಿಯನ್ನು ಹಾಳು ಮಾಡುತ್ತದೆ. ಆಲೂಗಡ್ಡೆಯಂತಹ ದಪ್ಪ ಆಹಾರಗಳು ಬ್ಲೆಂಡರ್ನಲ್ಲಿ ಚೆನ್ನಾಗಿ ಮಿಕ್ಸ್ ಆಗುವುದಿಲ್ಲ. ಇದು ಪೇಸ್ಟ್ ತರಹದ ಬದಲಿಗೆ ಹಿಸುಕಿದ ಸ್ಥಿರತೆಗೆ ಕಾರಣವಾಗುತ್ತದೆ. ಗಟ್ಟಿಯಾದ ಹೆಪ್ಪುಗಟ್ಟಿದ ಆಹಾರವನ್ನು ಮಿಶ್ರಣ ಮಾಡುವುದರಿಂದ ಬ್ಲೆಂಡರ್ ಕಂಟೇನರ್ ಒಡೆಯುವ ಸಾಧ್ಯತೆಯೂ ಇದೆ. ಹೀಗಾಗಿ mixieಗೆ ಹೆಪ್ಪುಗಟ್ಟಿದ ಆಹಾರಗಳನ್ನು ಹಾಕುವ ಮುನ್ನ ಎರಡೆರಡು ಬಾರಿ ಯೋಚಿಸಬೇಕು. ಮೂಳೆಗಳನ್ನು ಎಂದಿಗೂ ಬ್ಲೆಂಡರ್ಗೆ ಹಾಕದಿರುವುದು ಒಳ್ಳೆಯದು, ಏಕೆಂದರೆ ಇವು mixieಯ ಬ್ಲೇಡ್ ಮತ್ತು ಕಂಟೇನರ್ನ್ನು ಹಾಳು ಮಾಡಬಹುದು. ಇದು ಬ್ಲೆಂಡರ್ ಜಾಮ್ಗೆ ಕಾರಣವಾಗಬಹುದು. ನೀವು ಮಾಂಸವನ್ನು mixie ಮಾಡಲು ಬಯಸಿದ್ದೇ ಆದಲ್ಲಿ ಮೂಳೆಯನ್ನು ತೆಗೆದು ಹಾಕಲು ಮರೆಯದಿರಿ. ಸಾಮಾನ್ಯವಾಗಿ ಪ್ರಮಾಣಿತ ಬ್ಲೆಂಡರ್ಗಾಗಿ ಐಸ್ ಕ್ಯೂಬ್ಗಳು ಒಡೆಯಲು ತುಂಬಾ ಕಷ್ಟ. ಬ್ಲೇಡ್ಗಳನ್ನು ಮಂದಗೊಳಿಸುವ ಅಥವಾ ಮುರಿಯುವ ಅಪಾಯವೂ ಇದೆ. ನಿಮ್ಮ ಬ್ಲೆಂಡರ್ ಐಸ್ ಅನ್ನು ಪುಡಿಮಾಡಲು ಅಥವಾ ಕತ್ತರಿಸಲು ಸೂಕ್ತವಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಒಣಗಿದ ಹಣ್ಣುಗಳು ನಿಮ್ಮ ಸ್ಮೂತಿಗಳು ಮತ್ತು ಶೇಕ್ಗಳಿಗೆ ಸೇರಿಸಲು ಉತ್ತಮ ಆಯ್ಕೆಯಾಗಿದೆ. ಆದರೆ ಅವುಗಳ ಚರ್ಮದ ಹೊರಭಾಗ ಮತ್ತು ಜಿಗುಟಾದ ಒಳಭಾಗದಿಂದಾಗಿ ಒಣಗಿದ ಹಣ್ಣುಗಳು ಬ್ಲೇಡ್ಗಳಿಗೆ ಅಂಟಿಕೊಳ್ಳಬಹುದು ಮತ್ತು ಅವುಗಳನ್ನು ನಿಷ್ಪ್ರಯೋಜಕಗೊಳಿಸಬಹುದು. ನೀವು ಅವುಗಳನ್ನು ನಿಮ್ಮ ಬ್ಲೆಂಡರ್ಗೆ ಸೇರಿಸಲು ಬಯಸಿದರೆ ಅವುಗಳನ್ನು ಚಾಕುವಿನಿಂದ ಸಣ್ಣದಾಗಿ ಕತ್ತರಿಸಿ ಬಳಸಿ ಅಥವಾ ಅವುಗಳನ್ನು ಮೃದುಗೊಳಿಸಲು ಬೆಚ್ಚಗಿನ ನೀರಿನಲ್ಲಿ ನೆನೆಸಿ. ಬಿಸಿ ದ್ರವವನ್ನು ಬ್ಲೆಂಡರ್ನಲ್ಲಿ ಹಾಕುವುದು ದೊಡ್ಡ ತಪ್ಪು. ಬಿಸಿ ದ್ರವಗಳು ಉಗಿಯನ್ನು ಹೊರಸೂಸುತ್ತವೆ ಮತ್ತು ಆ ಉಗಿ ತ್ವರಿತವಾಗಿ ಬ್ಲೆಂಡರ್ನಲ್ಲಿ ಒತ್ತಡವನ್ನು ಉಂಟುಮಾಡುತ್ತದೆ. ಇದು ಬ್ಲೆಂಡರ್ ಸ್ಫೋಟವಾಗಲು ಕಾರಣವಾಗಬಹುದು.
ಹೀಗಾಗಿ ಯಾವಾಗಲೂ ಬ್ಲೆಂಡರ್ನಲ್ಲಿ ದ್ರವವನ್ನು ಸೇರಿಸುವಾಗ ಅದಕ್ಕೆ ದ್ರವವನ್ನು ಸೇರಿಸುವುದನ್ನು ಮರೆಯಬೇಡಿ. ಬೆಳ್ಳುಳ್ಳಿ, ಶುಂಠಿ ಮತ್ತು ಮೆಣಸಿನಕಾಯಿಗಳಂತಹ ಬಲವಾದ ವಾಸನೆಯ ಅಥವಾ ಮಸಾಲೆಯುಕ್ತ ಆಹಾರಗಳು ದೀರ್ಘಕಾಲದ ವಾಸನೆ ಮತ್ತು ಮಸಾಲೆಗಳನ್ನು ಬಿಟ್ಟುಬಿಡಬಹುದು. ಹೀಗಾಗಿ ಇದನ್ನು ಮಿಕ್ಸರ್ಗೆ ಹಾಕುವ ತಪ್ಪು ಮಾಡಬೇಡಿ. ಕೆಲವು ಜನರು ಸ್ವಚ್ಛವಾದ ಮತ್ತು ತುಂಬಾ ರುಚಿಕರವಾದ ಕಾಫಿ ಕುಡಿಯಲು ಮನೆಯಲ್ಲಿ ಕಾಫಿ ಬೀಜಗಳನ್ನು ಪುಡಿ ಮಾಡುತ್ತಾರೆ. ಆದರೆ ಕಾಫಿ ಬೀಜಗಳನ್ನು ಪುಡಿ ಮಾಡಲು ನೀವು ಮಿಕ್ಸಿಯನ್ನು ಬಳಸಬಾರದು. ಹಾಗೆ ಮಾಡುವುದರಿಂದ ಮಿಕ್ಸಿಗೆ ಹಾನಿಯಾಗುವ ಸಾಧ್ಯತೆಯಿದೆ. ಸೊ ಇನ್ಮುಂದೆ ಮಿಕ್ಸಿಗೆ ಎಲ್ಲಾ ಪದಾರ್ಥಗಳನ್ನು ಹಾಕೋ ಮುನ್ನ ಎಚ್ಚರಿಕೆ ವಹಿಸಿ.